నింగి నేల వెలుగులతో వెన్నెల కురవాలా, ఊరు వాడా రంగులతో పండగ జరపాలా.
जय बोलो भारत माता की, जय बोलो भारत माता की. ನಾನು ಮೈಕ್ ತಗೊಂಡ್ರೆ ನಮ್ಮ ಬಾಸ್ ನಗಾಡ್ತಾರೆ. ಯಾಕಂತ ಹೇಳಿದ್ರೆ, ಕಾಲೇಜಲ್ಲಿ ನಿಮ್ಮ ಲೆಕ್ಚರರು, ನನ್ನ ಲೆಕ್ಚರರು ಆವಾಗ ಕೂಡ ಒನ್ ಅವರೇ ಅವರು ಪಾಠ ಮಾಡೋದು. ನಾನು ಮೈಕ್ ಕೊಟ್ಟರೆ ನಾನು ಎಷ್ಟೊತ್ತು ಮಾತಾಡ್ತೀನೋ ಗೊತ್ತಾಗಲ್ಲ. ಅದಕ್ಕೆ ನಾನು ಮೈಕ್ ಎತ್ಕೊಂಡ ತಕ್ಷಣ ನಗಾಡ್ತಾರೆ. ಏನೇ ಇರಲಿ, ನಮ್ಮ ಬಾಸ್ ಅವರ ಅಭಿಮಾನ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರೇ, ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತಹ MPS Manjanna ಅವರೇ, ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ತಾಲೂಕು ಅಧ್ಯಕ್ಷರಾದಂತಹ ನಮ್ಮ ಶ್ರೀರಾಮೇಗೌಡರೇ, ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಆದರ್ಶ್ ಅವರೇ, ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದಂತಹ ಶ್ರೀಮಾನ್ ಸುಬ್ರಹ್ಮಣ್ಯ ಅವರೇ, ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಅವರೇ, ಕಾರ್ಯದರ್ಶಿಗಳಾದಂತಹ ನಮ್ಮ ಮುದ್ದುರಾಜ್ ಅವರೇ, ನನ್ನ ಮುಂದೆ ಕೂತಿರುವಂತಹ ಮೀಡಿಯಾ ಮಿತ್ರರೇ, ಮೆಗಾಸ್ಟಾರ್ ಅಭಿಮಾನಿ ಬಳಗದ ಅಭಿಮಾನಿಗಳೇ, ನನ್ನ ಅಚ್ಚುಮೆಚ್ಚಿನ ಅಕ್ಕ ತಂಗಿಯರೇ, ಯಾಕೆ ಯಾಕಮ್ಮ? ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನನ್ನ ತಂಗಿಯರೇ, ಈ ದಿನ ವಿಶೇಷ ಗೊತ್ತಲ್ಲ ನಿಮ್ಗೆಲ್ಲರಿಗೂ? ಏನಮ್ಮ? ಮೆಗಾಸ್ಟಾರ್ ಚಿರಂಜೀವಿ ಅವರ ಹುಟ್ಟುಹಬ್ಬ, ಅಭಿಮಾನಿಗಳ ಪಾಲಿನ ನಾಡ ಹಬ್ಬ, ಗೊತ್ತಲ್ವಾ? ಮೆಗಾಸ್ಟಾರ್ ಚಿರಂಜೀವಿ ಅವರು ಮೆಗಾಸ್ಟಾರ್ ಆಗೋದಕ್ಕೆ ಎಷ್ಟು ಕಷ್ಟಪಟ್ಟಿರಬೇಕು. ಸರ್ವೇಂದ್ರಿಯಾಣಂ ನಯನಂ ಪ್ರಧಾನಂ ಅಂತಾರೆ, ಗೊತ್ತಾ? ಸರ್ವೇಂದ್ರಿಯಾಣಂ ನಯನಂ ಪ್ರಧಾನಂ.
ಸರ್ವೇಂದ್ರಿಯಗಳಲ್ಲಿ ಕಣ್ಣನ್ನೋದು ಪ್ರಮುಖವಾದ ಒಂದು ಅಂಗ, ಭಾಗ. ಮನುಷ್ಯನಿಗೆ ಬೇಕಾಗಿರೋದು ಮುಖ್ಯವಾಗಿ ಭಾಗ. ನೇತ್ರದಾನ ಮಾಡಿ ಒಂದು ಜೀವವನ್ನು ಉಳಿಸಿ ಅನ್ನೋ ಒಂದು ಪದಕನ ತಗೊಂಡ್ ಬರ್ತಾರೆ ನಮ್ಮ ಮೆಗಾಸ್ಟಾರ್ ಚಿರಂಜೀವಿ ಅವರು. ರಕ್ತದಾನ ಮಾಡಿ ಒಂದು ಜೀವವನ್ನು ಉಳಿಸಿ ಅಂತ ಹೇಳ್ಬಿಟ್ಟು ಬ್ಲಡ್ ಬ್ಯಾಂಕ್ ಅನ್ನು ಓಪನ್ ಮಾಡ್ತಾರೆ. ಹಾಗೆ ಅವರು ಮಾಡಿರುವಂತಹ ಒಂದು ಸಿನಿಮಾದ ಮೂಲಕ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಿ, ಆ ವ್ಯಕ್ತಿಯಿಂದ ನೀವೇನನ್ನು ಬಯಸಬೇಡಿ, ಆ ವ್ಯಕ್ತಿನ ಇನ್ನು ಮೂವರು ವ್ಯಕ್ತಿಗಳಿಗೆ ಸಹಾಯ ಮಾಡಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಒಂದು ಸಮಾಜನ ಸುಧಾರಣೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಮೂವಿ ತೋರಿಸ್ತಾರೆ. ಯಾವ್ದು ಮೂವಿ ನೋಡಿದ್ರಲ್ಲ ನೀವು? ನೋಡಿಲ್ಲ. ಇವತ್ತು ರಿಲೀಸ್ ಆಗ್ತೈತೆ. ಒಳ್ಳೆ ಸಮಾಜಮುಖಿ ಮೆಸೇಜ್, ಸೋಷಿಯಲ್ ಮೆಸೇಜ್ ಇರುವಂತಹ ಪಿಕ್ಚರು ಸ್ಟಾಲಿನ್, ಸ್ಟಾಲಿನ್, ಸ್ಟಾಲಿನ್. ಡೌನ್ಲೋಡ್ ಮಾಡಿ ನೋಡಿ, ಆ ಸಿದ್ಧಾಂತಗಳನ್ನ ಫಾಲೋ ಮಾಡಿ. ಮಕ್ಕಳೇ, ನಾನು ಓದ್ಬೇಕಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಸಿನಿಮಾ ನೋಡಕ್ ಹೋದ್ರೆ ಹೊಡಿತಾ ಇತ್ತು. ಕದ್ದು ಮುಚ್ಚಿ ನಾನು ಹೋಗಿ ಮೆಗಾಸ್ಟಾರ್ ಪಿಕ್ಚರ್ ನೋಡ್ಕೊಂಡ್ ಬರ್ತಾ ಇದ್ವಿ. ಎಷ್ಟೋ ಸತಿ ಏಟುಗಳು ತಿಂದಿದ್ದೀವಿ. ಸಿನಿಮಾ ನೋಡೋದು ತಪ್ಪಲ್ಲ, ಸಿನಿಮಾ ನೋಡೋದು ತಪ್ಪಲ್ಲ ನನ್ನ ಪ್ರಕಾರ. ಸಿನಿಮಾ ನೋಡಿ ಹಾಳಾಗೋದು ತಪ್ಪು. ಸಿನಿಮಾ ನೋಡ್ಬೇಕು, ಆ ಸಿನಿಮಾ ಹೀರೋ ಆದರ್ಶಗಳನ್ನ ಫಾಲೋ ಮಾಡ್ಬೇಕು. ಒಂದು ಸಿನಿಮಾನಲ್ಲಿ ಹೀರೋ ಎಷ್ಟು ಕಷ್ಟ ಪಡ್ತಾನೆ, ಎಷ್ಟು ಅವಮಾನ ಅನುಭವಿಸ್ತಾನೆ, ಎಷ್ಟು ನೋವು ತಿಂತಾನೆ, ಕಡೆಗೆ ಹೀರೋ ಆಗಿ ವಿನ್ ಆಗ್ತಾನೆ. ಮಕ್ಕಳೇ, ನೀವು ಕೂಡ ಅಷ್ಟೇ, ನೀವು ಅಷ್ಟೇ ಜೀವನದಲ್ಲಿ ಎಷ್ಟು ಕಷ್ಟಪಟ್ಟರು, ಏನು ಇದು ಮಾಡಿದ್ರು, ಸಿನಿಮಾ ನೋಡಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು, ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಬಂದಂಗೆ ಬಾಳಿ. ಹೀರೋ ಆಗೋದು ಯಾವಾಗ ಹೀರೋ ಆಗೋದು? ಕಷ್ಟಪಟ್ಟು ಓದಿ ನೀವು ಲೈಫಲ್ಲಿ ಸಕ್ಸಸ್ ಆದಾಗ you will be the leader, you will be the hero on your life. ನೀವು ನಿಮ್ಮ ಜೀವನಕ್ಕೆ ನಿಜವಾದ ಹೀರೋ ಆಗ್ತೀರಾ. ನಾವು ಸಿನಿಮಾ ನೋಡೋದು ತಪ್ಪಲ್ಲ. ಸಿನಿಮಾ ನೋಡಿ ಅಲ್ಲಿರುವಂತಹ ಒಳ್ಳೆ ಅಂಶಗಳನ್ನ, ಒಳ್ಳೆ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ರೂಪಿಸ್ಕೋಬೇಕು. ಅದೇ ರೀತಿ ಇಲ್ಲಿರುವಂತವರೆಲ್ಲರೂ ವಿದ್ಯಾರ್ಥಿಗಳು ಸಹಿತರು ನನ್ನ ನೆಚ್ಚಿನ ಹೀರೋ, ನಾನು ಹೀರೋ ಏನ್ ಕೆಲಸ ಮಾಡ್ತಾರೆ ನಾನು ಅದೇ ದಾರಿಯಲ್ಲಿ ನಡಿಬೇಕು ಅಂತ ಬಂದಿದ್ದೀನಿ ಹೊರತು ಆ ಸಿನಿಮಾ ನೋಡಿದಾಗ ಈ ವಿಲನ್ ಏನ್ ಕೆಲಸ ಮಾಡ್ತಾರೆ ಅಂತ ಅವ್ರ ದಾರಿಯಲ್ಲಿ ನಾವು ಹೋಗಿಲ್ಲ. ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಯುವಕರಿಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು ವಿಲನ್ ಏನೋ ಮಾಡ್ತಾನೆ ಅನ್ನೋ ಮಾತ್ರ ಆ ಕಡೆ ದಾರಿ ಇಟ್ಕೊಂಡಿದ್ದಾರೆ. ಎಲ್ಲ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ದಯವಿಟ್ಟು ಆ ಮಾರ್ಗಗಳನ್ನು ತಪ್ಪಿಸ್ಕೋಬೇಡಿ. ನಿಮ್ಮ ಜೀವನಕ್ಕೆ ನೀವೇ ಹೀರೋ ಆಗಿ ಬಾಳಿ. ಈಗ ಇನ್ನೊಂದು ಮಾತು ಹೇಳಿದ್ರು ನಮ್ಮ ರಾಜ್ಯಾಧ್ಯಕ್ಷರು, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಅವರ ನೋವು, ನಾವು ಪ್ರಪಂಚದಲ್ಲಿ ಎಷ್ಟು ಟೆಕ್ನಾಲಜಿ ಎಷ್ಟು ಮುಂದುವರಿತಾ ಇದೀವೋ ಅಷ್ಟೇ ಹಿಂದೆ ಹೋಗ್ತಾ ಇದೀವಿ ಅಂತ ಅನಿಸ್ತದೆ ಅವ್ರಿಗೆ. ಯಾಕಪ್ಪ ಅಂತ ಹೇಳಿದ್ರೆ ಅದು ನಮ್ಮ ದೌರ್ಭಾಗ್ಯನೋ ದೌರ್ಬಲ್ಯನೋ ಗೊತ್ತಾಗ್ತಾ ಇಲ್ಲ.
ನಮ್ಮ ಒಂದು ಮೈಂಡ್, ನಮ್ಮ ಒಂದು ಏಕಾಗ್ರತೆ, ಮಕ್ಕಳ ಒಂದು ಯೋಚನೆಗಳು ಯಾವ ಕಡೆ ಹೋಗ್ತಾ ಇದ್ದಾವೆ? ಮೊಬೈಲ್ ಬಂದಿದೆ, ಮೊಬೈಲ್ ಯೂಸ್ ಮಾಡಬೇಡಿ ಅಂತ ಹೇಳಿದ್ರು. ಮೊಬೈಲ್ ಯೂಸ್ ಮಾಡಿ, ಅದನ್ನು ಒಳ್ಳೇದಕ್ಕೆ ಯೂಸ್ ಮಾಡಿ. ಇನ್ಸ್ಟಾಗ್ರಾಮ್ ಯೂಸ್ ಮಾಡಿ, ಅದರಲ್ಲಿ ಎಷ್ಟೊಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮೆಸೇಜ್ ಬರ್ತಾ ಇರ್ತವೆ, ಅವನ್ನ ಫಾಲೋ ಅಪ್ ಮಾಡಿ. ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರಿ. ಹೇಳ್ತಾರೆ, ನಮ್ಗೆ ಸ್ವತಂತ್ರ ಯಾವಾಗ ಬಂದಿದ್ದು ಅಂದ್ರೆ ಮಧ್ಯರಾತ್ರಿ 12 ಗಂಟೆಯಲ್ಲಿ ಒಂದು ಹೆಣ್ಣು ಸ್ವತಂತ್ರವಾಗಿ ಓಡಾಡಿದಾಗ ಮಾತ್ರ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದ್ದು ಅಂತ ಹೇಳ್ತಾರೆ. ಹಾಗೆ ಯೋಚನೆ ಮಾಡಿದ್ರೆ ಇವಾಗ ಇನ್ನೂ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದ್ಯಾ? ಬಂದಿಲ್ಲ. ಏನ್ ಮಾಡ್ಬೇಕು ನೀವೆಲ್ಲ? ಏನ್ ಮಾಡ್ಬೇಕು? ಏನ್ ಮಾಡ್ಬೇಕಮ್ಮ? ಕೇಳ್ತಿಲ್ಲ. ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿರ್ಬೇಕು. ಸ್ಟ್ರಾಂಗ್ ಆಗಿರಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿರುತ್ತೆ. ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಬೇಡಿ. ಓದಿ, ನಿಮ್ಮ ವೃತ್ತಿ ನಿಮ್ಮ ಕೈಯಲ್ಲಿರಲಿ ಅಂತ ಹೇಳ್ತಾ, ಏನು ಇವತ್ತು ಮೆಗಾಸ್ಟಾರ್ ಚಿರಂಜೀವಿ ಅವರ ಹುಟ್ಟುಹಬ್ಬದ ದಿನ ನನ್ನ ಕರೆದು ನಮ್ಮ ಇನ್ನೊಂದು ವಿಚಾರ, ಮುಖ್ಯವಾದ ವಿಚಾರ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ನಮ್ಮ ಸಂಘಟನೆ ವಿಚಾರದಲ್ಲಿ ಯಾವಾಗಲೂ ಮುಂಚೂಣಿಲಿರೋದು ನಮ್ಮ ಗೌಡ್ರು, ನಮ್ಮ ಆದರ್ಶ ಸಚಿನ್. ಯಾವುದೇ ಕಾರ್ಯಕ್ರಮ ಆಗಲಿ, ನಾವು ಇವಾಗ ರೀಸೆಂಟ್ ಆಗಿ ಒಂದು ಸಂಘಟನೆ ಕರೆದು ಒಂದು 2 ತಿಂಗಳು 3 ತಿಂಗಳಾಗ್ತೈತೆ, ಸುಮಾರು ಒಂದು ನಾಲ್ಕೈದು ಕಾರ್ಯಕ್ರಮ ಮಾಡ್ಬಿಟ್ಟಿದ್ದಾರೆ. ಇಡೀ ಜಿಲ್ಲೆನಲ್ಲೇ ಅತ್ಯಂತ ವೇಗವಾಗಿ ಸಂಘಟನೆಯನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು ನಮ್ಮ ಶ್ರೀನಿವಾಸಪುರ ತಾಲೂಕಿನವರು. ಇವರು ಮೂವರು ಅಂದ್ರೆ ತಪ್ಪಾಗಲ್ಲ. ಧನ್ಯವಾದಗಳು ಆದರ್ಶ್, ಅವರ ಕಾರ್ಯದರ್ಶಿ ಸಚಿನ್ ಅವರೇ. ಇದೇ ತರ ಹೆಚ್ಚು ಹೆಚ್ಚು ಸಮಾಜಮುಖಿ ಕೆಲಸಗಳು ಮಾಡ್ತಾ ಇರಿ. ನಮ್ಮ ರಾಜ್ಯಾಧ್ಯಕ್ಷರು ನಮ್ಮೆಲ್ಲ ಸಹಕಾರ ಸಪೋರ್ಟ್ ನಿಮ್ಗೆ ಇರ್ತದೆ ಅಂತ ಹೇಳ್ತಾ, ಈ ದಿನ ಶ್ರೀನಿವಾಸಪುರ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿಗೆ ಕರೆಸಿ ನಮ್ಮಿಂದ ಒಂದು ಮಾತನಾಡಲು ಅವಕಾಶ ಕೊಟ್ಟಂತಹ ಈ ತಾಲೂಕು ಆಡಳಿತ ವರ್ಗಕ್ಕೂ, ನಿಮಗೂ, ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜನಸೇನಾ.